ನಮಸ್ಕಾರ ರೀ ಎಲ್ಲರಿಗೂ, welcome back to Saptami Shekhar vlogs. ಇವತ್ತಿನ ವಿಷಯ ರೀ ಪಟ ಪಟ ಹೇಳ್ಬಿಡ್ತಾನೆ ರೀ, ಯಾಕಂತಂದ್ರೆ ವಿಡಿಯೋ ಲೆಂತಿ ಆಕತ್ತ ಅಂಥೇಳಿ ಶಾರ್ಟ್ ವಿಡಿಯೋ ಮಾಡಿ ಹಾಕತ್ತೇನೆ ರೀ. ಇಲ್ಲೇ ನಾವು ಸಣ್ಣ ಹುಡುಗರಿಗೆ ನಾವು ಏನೋ ಅಂತ ಹೇಳ್ಬೇಕಂದ್ರೆ ನಾವು ಇನ್ನೊಬ್ಬರ ಕಡೆ ಏನೋ ಕೇಳಿದಾಗ ನಾನು ಹೇಳ್ತಿರ್ತಾನೆ. ಹಾಗಾಗಿ ನಾನು ಅಂದ್ರೆ ಹುಡುಗರು ಸಣ್ಣ ಹುಡುಗರಿಗೆ ನೋಡ್ರಿ ನೀವು ಜಂತಕ್ಕಿರ್ತಾವೆ ಹುಡುಗರಿಗೆ. ಜಂತಾಗೋ ಕಾರಣ ಏನಂದ್ರೆ ಸ್ವೀಟ್ ತಿಂದಿರ್ತಾರೆ, ಹೊಟ್ಟೆ ಕುಡಿಯೋದು ಹೇಳೋಕೆ ಆಗೋದಿಲ್ಲ ರೀ ಅವ್ರು. ನೀವು ಸಣ್ಣ ಹುಡುಗರು ಡಾಕ್ಟ್ರ್ ಇರ್ತಾರಲ್ಲ ರೀ, ಅವ್ರ ಕಡೆ ಹೋಗಿ ಜಂತಿನ ಔಷಧ ಕೇಳಿರಿ, ಕೊಡ್ತಾರೆ. ಅದನ್ನು ಕೂಡ ಹಾಕಿರಿ. ನನಗೂ ಗೊತ್ತಿರಾಕಿಲ್ಲ ರೀ, ನಮ್ಮ ಮೊಯ್ನಿ ಹೇರು ಮತ್ತು ಅಲ್ಲಿ ಅಂಗನವಾಡ್ಯಾಗ ಹೇರು, ಹಾಗಾಗಿ ಗೊತ್ತಾಯ್ತು. ಈ ಜಂತಿನ ವಿಷಯ ಅಡುಗೆ ಮಾಡೋದು ರೆಸಿಪಿ ಏನಂತ ನೀವು ಅಂತಿರ್ಬೋದು. ಅದೇ ರೀತಿ ಹುಡುಗರು ಚಾಕ್ಲೇಟ್ ತಿಂತಿರ್ತಾರೆ. ಚಾಕ್ಲೇಟ್ ಬದಲಾಗಿ ಚಾಕ್ಲೇಟ್ ತಿನ್ನೋದ್ರಿಂದ ಹಲ್ಲು ಉಳ್ಕತಿ. ಅವಾಗ ಚಾಕ್ಲೇಟನ್ನು ನಾವು ಬಿಡಿಸ್ಬೇಕಂತಂದ್ರೆ ಮನೆಯೊಳಗೆ ನಾವು ಈ ಥರ ಸ್ವೀಟ್ ಮಾಡಿಕೊಡ್ರಿ. ಅದು ಅವ್ರಿಗೆ ಏನಂತಂದ್ರೆ ಈ ಸಜ್ಕ ಪಜ್ಕ ಕೆಟ್ಟು ಹೋಕತ್ರಿ ಒಂದೇ ದಿನ. ಇವತ್ತು ಮಾಡಿರ್ತಾವ್ರಿ, ನಾಳೆ ಹರಿಯಾಗ ನೋಡಿ ಕೆಟ್ಟಿರ್ತೈತಿ. ಅದಕ್ಕೆ ನೀವು ಒಮ್ಮೆ ಮಾಡಿದ್ರೆ ಒಂದು ವಾರ 15 ದಿನಾರ ತಿಂತಾರೆ. ಹಾಗಾಗಿ ಈಗ ನಾನು ಒಂದು ಅರ್ಧ ಕೆಜಿಯಷ್ಟು ಶೇಂಗಾ, ಗೋಡಂಬಿ, ಬಾದಾಮಿ ಹಾಕಿ ಅಷ್ಟನ್ನು ಹುರಿದು ಫ್ರೈ ಅದನ್ನು ಏನು ಮಿಕ್ಸಿ ಮಾಡ್ಕೊಂಬಂದಾನು. ಆನಂತರ ಇಲ್ಲೇ ಬೆಲ್ಲ ಒಂದು 2 ಬೌಲಷ್ಟು ಬೆಲ್ಲನ, ಆರ್ಗ್ಯಾನಿಕ್ ಬೆಲ್ಲ, ಸಾವಯವ ಬೆಲ್ಲನ ಅದಕ್ಕೆ ನೀರು ಅಂದ್ರೆ ಅದು ಬೆಲ್ಲ ತುಯ್ಯೋಷ್ಟು ನೀರನ್ನು ಹಾಕಿ ಒಲೆ ಮ್ಯಾಗ ಏನು ಆನ್ ಮಾಡಕ್ಕೆ ಇಟ್ಟಾನ. ಆನ್ ಹೆಂಗೆ ಮಾಡೋದಂದ್ರೆ ಫುಲ್ ಏರ್ ಆನ್ ಮಾಡಕ್ಕೆ ಹೋಗ್ಬೇಡ್ರಿ, ಅಂದ್ರೆ ಜಿಗಟಕ್ಕವ್ರಿವ. ಅದಕ್ಕೆ ಒಂದೇ ಎಳೆ ಬರ್ಬೇಕ್ರಿ. ನಾನು ನಿಮ್ಗೆ ಕೈಲೇ ತೋರಿಸ್ತಾನು. ಹಂಗೆ ಒಂದೇ ಎಳೆ ಬರುವಷ್ಟು ನೀವು ಏನು ಮಾಡಿರಿ, ಬೆಲ್ಲನ ಕುದಿಸ್ರಿ. ಆಮೇಲೆ ಆ ಏನು ಪೌಡ್ರ್ ಇತ್ತಲ್ಲ ರೀ, ಅದನ್ನ ಅಷ್ಟು ಹಾಕ್ತಿರು ರೀ. ನಾನು ನಿಮ್ಗೆ ತೋರಿಸ್ತೇನೆ ರೀ. ಈಗ ಫುಲ್ ನೀವು ಏರ್ ತೊಗೊಂಡ್ರೆ ಹುಡುಗರಿಗೆ ತಿನ್ನಕ್ಕೆ ಹಲ್ಲಿಲಿ ಜಿಗಿದಕತ್ರಿ. ನೀವು ಒಂದು ಬಳ್ಳಿಲಿ ಹಿಂಗೆ ಹಿಡಿದು ಮ್ಯಾಗ ಮಾಡಿರಿ, ಒಂದು ಎಳೆ ಬಂತಂದ್ರೆ ನೀವು ಗ್ಯಾಸ್ ಆಫ್ ಮಾಡಿ ಈ ಏನು ನಾವು ಪುಡಿ ಮಾಡಿಸ್ಕೊಂಡವಲ್ಲ ರೀ, ಅದ್ರಾಗ ಒಂದು ಏಲಕ್ಕಿ ಹಾಕಿರಿ. ಹಾಕಿ ಹುಡುಗರಿಗೆ ನೀವು ದಿನಕ್ಕೆ ಒಂದು ಇದು ಕೊಡಿರಿ. ದೊಡ್ಡವ್ರು ಕೂಡ ತಿನ್ಬೋದು, ಯಾಕಂದ್ರೆ ರಕ್ತ ಹೆಚ್ಚಿಗೆ ಆಗ್ತೈತಿ ಮತ್ತು ಹುಡುಗರ ಬೆಳವಣಿಗೆ ಕೂಡ ಆಗ್ತೈತಿ. ನೀವು ಇದನ್ನು ಹೆಲ್ದಿ ಆದಂಥ ರೆಸಿಪಿ ರೀ, ಸಣ್ಣ ಮಕ್ಕಳಿಗಾಗಿ ಮಾಡೋದು. ಅದಕ್ಕಾಗಿ ಅಂಗನವಾಡಿಯಾಗ ನೀವು ಇದನ್ನು ಮಾಡಿಕೊಡ್ತಿದ್ರು, ಅವ್ನ ಕೇಳಿ ಬಂದು ಮಾಡತ್ತೇನೆ ರೀ ನಾನು. ಯಾಕಂದ್ರೆ ಅಲ್ಲಿ ನನ್ನ ಮಗಳು ಅಲ್ಲಿ ತಿಂತಿಳು. ಅದಕ್ಕಾಗಿ ಇಲ್ಲಿ ಮನ್ಯಾಗ ತಿನ್ಬಾರ್ದು ಬಿಡು, ಇನ್ನು ಅಂಗನವಾಡಿಲಿ ಸೂಟಿ ಬರ್ತಾವೆ ಬಿಸಿಲಿಗಾಗಿ ಹೆಚ್ಚು ಅಂಗನವಾಡಿಯಾಗೂ ಕುಂದ್ರಸಾಕ ಆಗಾಕ್ತಿಲ್ಲ ರೀ. ಅದಕ್ಕಾಗಿ ಈಗ ಗ್ಯಾಸ್ ಆಫ್ ಮಾಡ್ಯಾನು, ಒಂದೇ ಎಳೆ ಬಂದೈತಿ. ಈಗ ಅಷ್ಟನ್ನು ಮಿಕ್ಸ್ ಮಾಡಿ ನಾನಿಲ್ಲಿ ಅಷ್ಟು ಶೇಂಗಾ ಪುಡಿಯನ್ನು ಹಾಕಿ ಏನು ಮಾಡೀನಿ ಅಂದ್ರೆ ಅಷ್ಟು ಮಿಕ್ಸ್ ಮಾಡಿ ಗಂಟು ಇಲ್ದಂಗೆ ಅವ್ನು ಅಷ್ಟೊಂದು ಗಟ್ಟಿಗೆ ತಿರುವ್ರಿ. ಅವಾಗ ಅದು ಆರ್ಕೊಂತ ಬರ್ತೈತೆ ರೀ. ಆರಿಂದ ಅಂದ್ರೆ ನಿಮ್ಗೆ ಗೊತ್ತಾಕತ್ರಿ. ಆರಿಂದ ನಂತರ ಸಣ್ಣ ಸಣ್ಣ ಉಂಡೆಯನ್ನು ಮಾಡಿರಿ, ರೆಡಿ ಆಕತಿ. ಮತ್ತು ಇದು ಏನಂತಂದ್ರೆ ಹುಡುಗರಿಗೆ ನೀವು ಏನೋ ಸ್ವೀಟ್ ತಿನ್ಸಿರು ಮ್ಯಾಗ ನೀರು ಕುಡಿಸ್ರಿ. ಏನಕ್ಕತ್ತಂದ್ರೆ ಹಲ್ಲಾಗ ಏನು ಸ್ವೀಟ್ ತಿಂದಿದ್ದ ಉಳಿಯಂಗಿಲ್ಲ. ಅವಾಗ ಅವ್ರಿಗೆ ಹಲ್ಲ ಹುಳಕ ಆಗೋದಿಲ್ಲ ರೀ, ಕ್ಯಾವಿಟಿ ಆಗೋದಿಲ್ಲ. ಈಗಿಂದ ಕ್ಯಾವಿಟಿ ಹಾಕೋತಂದ್ರೆ ಈ ಹಲ್ಲುಗಳು ಇವು ಹಾಲು ಹಲ್ಲುಗಳು. ಮತ್ತು ಶಾಶ್ವತ ಹಲ್ಲುಗಳು ಬರ್ತಾವಲ್ಲ, ಪರ್ಮನೆಂಟ್ ಇತ್ತು. ಅವಾಗ ಏನಾಕತಿ, ಈ ಕ್ಯಾವಿಟಿ ಹೋಗಿ ಅವಕ್ಕೂ ಹತ್ಕೋತಾವೆ. ಹುಡುಗರಿಗೆ ಈಗ ಹಲ್ಲು ದವಾಖಾನೆ ಅಡ್ಡಾಡ ಎದಕ್ಕೆ ಬೇಕ್ರದ. ಈಗಿಂದ ಆದಷ್ಟು ಪಾಲಕರು ಅವ್ರಿಗೆ ನೀವು ಸ್ವೀಟ್ ತಿಂದ್ಕೊಂಡು ನೀರು ಕುಡೀರಿ ಅಂತೇಳಿ ನೀವು ಹೇಳಿಬಿಡ್ರಿ. ಅವರು ಆ ಹುಡುಗರು ಕೂಡ ಅದನ್ನು ಪಾಲನೆ ಅಂದ್ರೆ ಪಾಲನೆ ಮಾಡ್ಕೋತಾರೆ. ಮತ್ತು ಈ ಒಂದು ಮಾಹಿತಿ ಎಲ್ಲರಿಗೂ ಇಷ್ಟ ಆತಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ರೀ ಇನ್ನೊಂದು ಏನು ಹೇಳ್ಬೇಕು ಅನ್ನತ್ತೀನಿ, ಹೋತ್ ನೋಡಿ ನೆನಪಾಗ್ಲಿಲ್ಲ ವಿಷಯ ರೀ.
ಜಂತಿನ ಔಷಧ ಹೇಳ್ತೀನಲ್ಲ ರೀ, ಅದನ್ನು 6 ತಿಂಗಳಿಗೊಮ್ಮೆ ಹಾಕೋದು ಬರ್ತೈತೆ ರೀ. ನೀವಾಗೆ ಇದು ಹೋಗಿ ಹಾಕಕ್ಕೆ ಹೋಗ್ಬೇಡ್ರಿ, ಮತ್ತು ನೀವು ಡಾಕ್ಟ್ರ್ ಕೇಳಿ ತೋರಿಸ್ರಿ. ಯಾರಿಗ್ಯಾರ ಬೇಕಂತಂದ್ರೆ ಅದನ್ನು ಔಷಧ ಬಾಟ್ಲಿ ತೋರಿಸ್ತಾನು. ನಾನಿಲ್ಲೇ ನಮ್ಮ ಬೈಲಹೊಂಗದಾಗಿರುವಂಥ ಚಿಕ್ಕ ಮಕ್ಳ ಡಾಕ್ಟ್ರ್ ಕಡೆ, ನಾಯಕ್ ಅಂತ ಡಾಕ್ಟ್ರ್ ಅದಾರ, ಅವ್ರ ಕಡೆ ನಾನು ತೋರಿಸಿದ್ನಿ. ಮತ್ತು ಆಕೆಗೆ ಜಂತಿಂದು ಏನಂತಂದ್ರೆ ಅದು ಹಾಕಬೇಕಂತ ಹುಡುಗರಿಗೆ ರೀ, ಅಂದ್ರೆ ಸ್ವೀಟದು ತಿಂತಿರ್ತಾವಲ್ಲ, ಅದಕ್ಕಾಗಿ. ದೊಡ್ಡವರಾದ ಜಂತಿನ ಗುಳಿಗೆ ಬರ್ತಾವೆ. ಆದ್ರೆ ಇಲ್ಲೇ ಈಗ ಔಷಧ ಕೊಟ್ಟಿದ್ದರು, ಕೇಳಿ ನೋಡಿ ಹಾಕ್ರಿ. ಮತ್ತು ನೀವಾಗೆ ಹಂಗೆ ನಾ ತೋರ್ಸುವ ಹಾಕಿ ಮತ್ತು ಎಲ್ಲಿ ಸಮಸ್ಯೆ ಆಗಬಾರ್ದು. ಅದಕ್ಕಾಗಿ ಸಣ್ಣ ಮಕ್ಳ ಡಾಕ್ಟ್ರ್ ಅಂತ ಹೋಗಿ ಜಂತಿನ ಔಷಧ ಹೇಳ್ರಿ, ಅವ್ರು ಹೇಳ್ತಾರೆ. ಎಷ್ಟೇ ಟೈಮ್ ಟೈಮ್ ಅಂತ ಬರ್ಕೊಂಡು ನೀವು ಹಾಕೋರಿ. ಮತ್ತು ಆದಷ್ಟು ಒಬ್ಬೊಬ್ರಿಗೆ ಪಾಲಕರಿಗೆ ಜ್ವರದ್ದು ಹಿಂಗೆ ಏನು ಗೊತ್ತಿರಂಗಿಲ್ಲ. ಅವಾಗ ಏನು ಮಾಡಿರಿ, ಡಾಕ್ಟ್ರ್ ಬರ್ದು ಕೊಟ್ಟಿರ್ತಾರಲ್ಲ ರೀ, ಅದನ್ನು ನೀವು ನಿಮ್ಗೆ ಹಾಕೋ ಪದ್ಧತಿದು ಗೊತ್ತಾಗಲಿಲ್ಲ ಅಂದ್ರೆ ಬರೆದು ಇಟ್ಕೊಂಡರೆ ಹಾಕಿರಿ. ಫ್ರೆಂಡ್ಸ್, ನಾ ಇಲ್ಲೇ ವಾಕಿಂಗ್ ಹೋಗಿರ್ತೇನೆ ರೀ. 6 ಗಂಟೆಗೆ ಹೋದ್ವು ಅಂದ್ರೆ ಹೊಲಕ್ಕೆ ಹೋಗಿ ಮುಟ್ಕೊಳ್ದ ಸೂರ್ಯೋದಯ ಆಕತಿ. ಅಷ್ಟರೊಳಗೆ ನಾವು ಒಂದು ಸ್ವಲ್ಪ ಅಂದ್ರೆ ಮೊದಲು ಸ್ಟಾರ್ಟಿಂಗ್ ರೀ 2 ದಿನ ಮಾತ್ರ ಕಾಲಿಗೆ ಮುಳ್ಳು ಚುಂಚ್ದಂಗೆ ಆಗತ್ತಿತ್ತು, ಫುಲ್ ನಡ್ಯಾಕೆ ಬರ್ದಂಗೆ ಆತಿತ್ತು. ಮನೆಗೆ ಬಂದ್ಕೂಡ್ಲೆ ನಾನು ಕೊಬ್ಬರಿ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊಂಡ್ರಿ, ಕಾಲು ನೋವೆಲ್ಲ ಹೋದವು. ಈ ಪಟ ಪಟ ಹೊಲದಾಗ ಬೇಕಾದಂಗೆ ಅಡ್ಡಾಡ್ತೇವೆ, ಬರಿಗಾಲೇ ಅಡ್ಡಾಡ್ತೇವೆ ರೀ. ಮತ್ತು ನಾವು ಭೂಮಿ ಒಳಗೆ ಈ ಥರ ಅಡ್ಡಾಡೋದ್ರಿಂದ ಏನಲ್ರಿ BP sugar ಇರೋದಿಲ್ಲ. ಜಾಸ್ತಿ ಕುರುಬ್ರದ್ದು ನೋಡ್ರಿ, ಅವ್ರು ಎಷ್ಟು ಹೆಲ್ದಿಯಾಗಿ ಇರ್ತಾರೆ ರೀ. ಅವ್ರು ಹೊಲದೊಳಗನ ಇರ್ತಾರಲ್ಲ ರೀ. ಸಣ್ಣ ಹುಡುಗರದು ಎಷ್ಟು ನಾವು ಮನೆಯೊಳಗೆ ಎಷ್ಟು ತಿನ್ನಿಸ್ತೇವೆ ಉಣಿಸ್ತೇವೆ ಅಷ್ಟು ಹೆಲ್ದಿ ಇರಲ್ಲ ರೀ. ಆ ಕುರುಬರು ಹುಡುಗರು ನೋಡ್ರಿ ನೀವು, ಕಲ್ಲು ಕಲ್ನಂಗೆ ಇರ್ತಾವೆ ಹುಡುಗರು ಅವು. ಇಲ್ಲಿ ಅಜ್ಜಿನೂ ಕೂಡ ನೋಡಿರಿ ಬರಿಗಾಲು ಹೆಂಗೆ ಅಡ್ಡಾಡ್ತಾರೋ. ನಿಮ್ಗೆ ಯಾಕೆ ಬರಗಾಲೇ ಅಡ್ಡಾಡೋದು ತೋರ್ಸತ್ತಂದ್ರೆ ನೀವು ಕೂಡ ಹಿಂಗೆ ಮಾಡಿರಿ. ಈಗ ಬೆಂಗಳೂರು ಪಂಗ್ಳೂರು ಅಂತ ಸಿಟಿಯಾಗ ಪಾಪ ಅವ್ರು ಎಲ್ಲಿ ಅಡ್ಡಾಡೋದು ರೀ? ಎಲ್ಲಿ ನೋಡ್ತಿ ಜಾಗ ಎಲ್ಲ ಹೊಲಗಳೆಲ್ಲ ಪ್ಲಾಟ್ ಆಗತ್ತಾವು, ಮನೆಗಳು ಆಗತ್ತಾವು. ಅವರೆಲ್ಲ ಎಲ್ಲಿ ಅಡ್ಡಾಡೋದು ರೀ? ಹಾಗಾಗಿ ಏನಾಕತ್ರಿ, ರೋಗ ರುಜಿನಗಳು ಹೆಚ್ಚಾಕವು. ಆದಷ್ಟು ಏನು ಮಾಡಿರಿ, ಹೊಲಗಳಿಗೆ ಎಲ್ಲರ ಹೊಲಗಳಿದ್ದಲ್ಲಿ ನೀವು ಕೂಡ ಅಡ್ಡಾಡ್ರಿ. ಫ್ರೆಂಡ್ಸ, ಈಗ ವ್ಲಾಗ್ ಚಾಲೂ ಮಾಡತ್ತೇನೆ ರೀ. ನಾಷ್ಟ ಆಯಿತು, ಎಲ್ಲ ಹರವಿತನ್ರಿ. ಈಗ ಅಡುಗೆ ಮಾಡಿ ಬೆಳಗ್ಗೆ ಮಾರ್ನಿಂಗ್ ಉಪ್ಪಿಟ್ಟು ಮಾಡಿದ್ದು ರೀ. ನೋಡಿರಿ, ಈ ಥರ ಉಪ್ಪಿಟ್ಟು. ಆನಂತರ ಹಾಲು ತಂದು ಕೊಟ್ಟರು, ಹಾಲು ಕಾಸೀನಿ. ಈಗ ಇದರ ಪಲ್ಯ ಮಾಡಿ, ಆಮೇಲೆ ಪಚಡಿ ಅದು ಮಾಡಿ ರೊಟ್ಟಿ ಮಾಡ್ರೆ ಅಂತೇಳಿ. ಮತ್ತು ನೀರು ಬಂದಾವೆ ರೀ. ನಮಗೇನು ನೀರು 8 ದಿನಕ್ಕೊಮ್ಮೆ ಆಗತ್ತಾವ ನೀರು. ಅಲ್ಲೇ ನೋಡ್ರಿ, ಇಲ್ಲೇ ಫೋನ್ ಹಿಡ್ಕೊಂಡು ಕುಂತಾಳ. ಮೇಡಮ್ಮ, ಮೇಡಮ್, ಮೇಡಮ್, ಏಯ್ ಚಿನ್ನಿಮ್ಮ, ಸ್ಕೂಲ್ ಹೊಕ್ಕಿಲ್ಲ? ಸ್ಕೂಲ್ ಹೊಕ್ಕಿ? ಎಲ್ಲಿ ಹೊಕ್ಕಿ ಮತ್ತ? ಬೂಕಿ ಬಸ್ನ್ಯಾಗ, ಕಾರ್ ಗಾಡ್ಯಾಗ? ಕಾರ್ ಗಾಡ್ಯಾಗ ಮಗನ, ಕಾರ್ ಗಾಡಿ ಇಲ್ಲಲ್ಲ ನಮ್ಮ ಮನ್ಯಾಗ. ಸಮೂಹ ಒಂದು ಕಾರ್ ಗಾಡಿ ಬಾಡಿಗೆ ಮಾಡ್ಬೇಕತ್ ನೀ ದಿನ ಅಡ್ಡಾಡಕ್. ಹಾಂ ಸಮೂಹ, ಏಯ್ ಮಗನ ಚಿನ್ನಿಮ್ಮ, ಸ್ಕೂಲ್ ಹೊಕ್ಕಿ ಬಸ್ ಇದಕ್ಕೆ ಹೊಕ್ಕಿ ಅಂತಂದ್ರೆ, ಸ್ಕೂಲ್ ಹೊಕ್ಕಿ ನಾ ಬೂ ಹೊಕ್ಕಿ ಅಂತಾರ, ಬೂ ಅಂತ.
ಹೇಳ್ತಾ ಬೂಕೊಣಂತೆ. ಎದ್ಗಳು ಕಸ ಹೊಡೆದಿರ್ತಾರ್ರಿ, ಮತ್ತೆಲ್ಲ ನಮ್ಮ ಸಮೂಹ ಹೊರತಾಳ್ರಿ. ಅವ ಮನೆ ಎಟ್ಟ ಅಂತಾರ ಕ್ಲೀನ್ ಮಾಡೋದು ನೋಡ್ರಿ ಎಲ್ಲ ಅದು. ಈಗ ಎದ್ಗಳು ಎಲ್ಲ ಹಾಳು ಕಸ ಅಂತೆಲ್ಲ ಎದ್ಗಳು ಕಸ ಹೊಡೆದಿರ್ತಾನು. ಮತ್ತೆಲ್ಲ ಹರಿವಿ ಅದು ಮೊದಲು ಹೆಂಗಿತ್ಲ ಅದಕ್ಕಿಂತ ಹೊಲಸು ಮತ್ತಟ ಹೊಲಸು ಮಾಡ್ತಾಳು. ಈಗ ಒಂದು ಜಾಡು ತೊಗೊಂಬಂದು ಬಡಿಯಾಕ ಬಂದಾಳಣ್ಣ. ಆಗ ಟಿವಿ ಬಂದ್ ಮಾಡಬೇಡ ಅಂದದಕ್ಕೆ. ಮತ್ತು ಇಲ್ಲಿ ದೇವ್ರ ಕೋಣೆ ಇನ್ನೂ ಪೂಜೆ ಆಗಿಲ್ಲ. ಇಲ್ಲೆಲ್ಲ ಅಡ್ಡಾಡಿ ಇದನ್ನ ಕದ ತೆಗೆದು ಈಗ ಒಂದು ಇದನ್ನ ಮುರ್ದಾಳ ನೋಡ್ರಿ, ಇದು ಗಂಟಿ ಮುರ್ದಾಳ. ಈಗ ಮೊದ್ಲಿನ ಹುಡುಗರು ಸಮಾಧಾನ ಇದ್ದಿದ್ದು, ಈಗ ಎಲ್ಲಿ ಸಮಾಧಾನ ರೀ? ಪಲ್ಯ ಮಾಡಕ್ಕೆ ಅಡುಗೆ ಮಾಡಕ್ಕೆ ಮನ್ಸಾಗತ್ತ ಏನು ಯಪ್ಪ ದೇವ್ರೆ. ಅಷ್ಟು ಹೋಗ್ಯಾವ್ರಿ. ಆನಂತರ ಅಡುಗೆ ನೋಡ್ರಿ, ಇದು ಸಲಾಡ್ ಮಾಡಕ್ಕೆ ಅಂದ್ರೆ ಪಚಡಿ ಮಾಡಕ್ಕೆ. ಆಮೇಲೆ ಇಲ್ಲಿ ಎಲ್ಲ ಹುರಿದಿಟ್ಟನು. ಈಗ ಇವನ್ನೆಲ್ಲ ತೆರೆದು ಪಲ್ಯ ಮಾಡಿ ಕ್ಲೀನಿಂಗ್ ಮಾಡ್ತಾನೆ ನೋಡ್ರಿ. ಭಾಳ ಬೇಜಾರಾಗದ ಬಿಸಿಲಿಗೆ. ವಾ ದೇವ್ರೆ, ಎಂಥ ಬಿಸಿಲು ಕೊಟ್ಟೆಪ್ಪ. ನಮಗೂ ಬೇಕು ಇನ್ನಟ್ಟು ತಂತನಾಗಿಲ್ಲ ಹೋಗಿ ಬೈಣ ಮಗನ. ಜಾಡು ಇದನ್ನ ಇಲ್ಲೇ ತಂದು ಹೋಗ್ದಾಳ ನೋಡ್ರಿ. ಮಗನ ಹೊಟ್ಟೆಗೆ ಏನು ತಿಂತಿ? ಎಗ್ ರೈಸ್ ತಿಂತೀನಾ? ಏ ಆ ಕಾಮಿಡಿ ಇದ್ರಾಗ ಐತದ. ಹೊಟ್ಟೆಗೆ ಏನು ತಿಂತಾನಲೇ ಇವ ಅಂತ ಹೇಳಿ. ಸ್ಟೋರ್ ರೂಮ್ ಬರ್ರಿ ಮೇಡಮ್, ಕೈ ತಕೋತೀರಿ? ನಂಗೆ ಸಾಬು ಹಾಕ್ರಿ. ಎಲ್ಲಿ ಅಲ್ಲಿ ಅಬು ಮಗನ, ಎಲ್ಲಿ ಅಬು? ಅಬು ಹಾಕಮ್ಮ. ಏನೈತಿಲ್ಲ ಅಬು? ಬಂದ್ ಮಾಡೋ ನಳ, ಬಂದ್ ಮಾಡೋ, ನೀರು ವೇಸ್ಟ್ ಮಾಡಬೇಡ. ಅವ್ನು ಹೋಗಿ ಬಂದ್ ಮಾಡು, ಬಂದ್ ಮಾಡು, ಬಂದ್ ಮಾಡು. ಹಾಂ, very good, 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 done, done. Thank you ಮಗನ, thank you, thank you ಮಗನ. ಇಲ್ದ ಮಂಗೆ ಐತಲ್ಲ, ಬಿಸಿಲು ಆಗಿ ಆಗಿ ತೆಂಗಿನ ಗಿಡದಾಗ ಕುಂತ ನೋಡ್ದ. ಅಯ್ಯ ಬಂತಿಲ್ಲ ಕೆಳಗಿಳ್ದ ಸಮು ನೋಡ್ದ, ಇಲ್ಲಿ ಬಂತು ನೋಡ್ಲಿದ ನೋಡ. ನೀ ಇದು ಊಟ ಮಾಡಲಿಲ್ಲ ಅಂದ್ರೆ ಕ್ಯಾರ ಕೊಡ್ತಾನೆ ನೀನು. ಓ ಪಾಪ ಬಿಸ್ಲಿಗೆ ನೋಡ್ದ ರೀ. ಇವು ಕಟ್ ಹಣ್ಣು ಕೊಡ್ತೀನ ಮಂಗ್ಯಾಗ ಆಟ ಹಣ್ಣು ಹಣ್ಣು ಪಾಪದ ಬಿಸಿಲು ಸಂಬಂಧ ಬಂದು ಕುಂತಾವ ಕುಡಿತದ. ಹಾಂ ರೇ, ಬನಾನ ಇದ್ರೆ ಕೊಡ್ರಲ್ಲ. ಆ ನಿನ್ನ ಇವ್ರು ತೊಟ್ಲು ಕೊಟ್ಟಿದ್ರಲ್ಲ, ಅವ್ನು ಕೊಡ್ರಿ ನೋಡು.
ಮಗ ಮನುಷ್ಯರಂತ ಮನುಷ್ಯರು ತಡ್ಕೋ ಆಗತ್ತಿನ, ಪ್ರಾಣಿಗಳು ಎಲ್ಲಿ ತಡ್ಕೋಬೇಕು ಬಿಸಿಲು? ಅಯ್ಯ, ಸಣ್ಣ ಮರಿ ಐತ್ವ ಪಾಪ. ಏ ಸಮ್ಮು, ತೊಗೊಂಬಲ್ಲ ಇಲ್ಲಿ ಸಮ್ಮು. ಓ, ತೊಗೊಂಬ ತೊಗೊಂಬ. ನಿಂದ್ರ ಹೋಗಿ ನಿಂದ್ರ. ಏ ತೋರ. ಅಯ್ಯ, ಇಲ್ಲೇ ಹತ್ತಿ ಅಲ್ಲೇ ಅದ. ಏ ತಗೋರ. ಅಯ್ಯೋ, ತಿನ್ಲೇನೆ ಅದ. ಬೇರೆ ಅದೊಂದು ತೊಂಬ್ರೋಗು. ಒಂದು ಬನಾನ ಕೊಡ್ರಿ ಸಮು. ಬನಾನ ಇಸ್ಕೊಂಬ್ರೋ ಒಂದು. ಸಣ್ಣ ಪಾಪ ಐತಿ, ಇಸ್ಕೊಂಬ್ರೋ ಸಮು. ಅವ್ವ, ಎಲ್ಲೇ ಬಂತು ಅಲ್ಲೇದ. ಹೋಗ್ಬೇಡ ನೀನು, ಅಂತಕ್ಕೆ ಬರ್ತಾವ.
ಅಯ್ಯೋ.
ಫ್ರೆಂಡ್ಸ, ಆಗಲೇ ನಾನು ನನ್ನ ಮಗಳು ನೋಡ್ಕೊತ ಇರ್ತಾರೆ, ಒಳಗೆ ಬಂದರು ಮಂಗ್ಯಾಗಳು. ಬಾಳೆಹಣ್ಣು ಕೊಡಾತಿದ್ದು ಅಂತ ಒಳಗೆ ಬಂದು. ಆನಂತರ ಅಲ್ಲೇ ಹಣ್ಣದು ಪಾಪ ಅವಕ್ಕೆ ನೀರು ತುಂಬಿ ಇಟ್ಟನು ಬುಟ್ಟ್ಯಾಗ ಮ್ಯಾಗ, ಒಂದು ಸ್ವಲ್ಪ ನೀರದು ಕುಡಿತಾವ ಅಂತೇಳಿ. ನೋಡ್ರಿ, ಇವತ್ತಿನ ಊಟ ಎಷ್ಟಿತ್ತು. ಈ ಒಂದು ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಉಂಡೆಯನ್ನು ಮಾಡಿಕೊಡ್ರಿ ಹುಡುಗರಿಗೆ. ಈಸಿ ಮೆಥಡ್ ಐತ್ರಿ. ಮತ್ತು ಏನಾರ ಮಾಹಿತಿ ಬೇಕಂದ್ರೆ ಕೇಳ್ರಿ, ಹೇಳ್ತನು.